ಇದಾದ್ಮೇಲೆ ಇದಕ್ಕೆ ಕೆಲವು ರಾಜಕಾರಣಿಗಳು ಸೇರಿದ್ದಾರೆ ಅಂತ ಹೇಳಿದೆ. ಆಮೇಲೆ ನಾ ಕೇಸ್ ಹಾಕಿದ್ಮೇಲೆ, ಕೇಸ್ ಹಾಕಕ್ ಮುಂಚೆನೆ ಆ ಕಾಲದಲ್ಲಿ ಒಬ್ರು ಎಮ್ ಎಲ್ ಸಿ ಅವ್ರು ಬಂದರು. ನಾನು ವಿಲ್ಸನ್ ಗಾರ್ಡನ್ ಮನೆ ನನ್ನ ಮನೆಗೆ ಬಂದ್ಬಿಟ್ಟು ಅವ್ರು ಏನು ಹೇಳಿದ್ರು, ಕೇಸ್ ಏನು ಹಾಕೋಕೆ ಹೋಗ್ಬೇಡಿ, ನಿಮ್ಗೆ ತೊಂದರೆ ಆಗುತ್ತೆ, ಇವಾಗ ನೋಡಿ ಒಂದು ಲಕ್ಷ ತೊಗೊಳ್ಳಿ, ಎರಡು ಲಕ್ಷನ ಐದು ಲಕ್ಷನ, ಐದು ಲಕ್ಷಕ್ಕೆ ಚೆಕ್ ಕೊಟ್ಟು ನನ್ಗೆ ಕೊಟ್ಟರು. ನಾನು ಹೇಳಿದೆ ಏನು ಬೇಡಿ ಸರ್, ನನಗೆ ನಾನು ಏನು ಮಾಡಬೇಕು ಮಾಡ್ಕೊಳ್ತೀನಿ ಅಂದೆ. ಆಮೇಲೆ ಅವ್ರೇನು ಮಾಡಿದ್ರು, ಅವ್ರ ಅಸಿಸ್ಟೆಂಟ್ ಹೇಮಂತ್ ಅಂತ ಒಬ್ರಿದ್ದಾರೆ, ಅವ್ರ ಹೆಸರನ್ನು ಹೇಳ್ತಾ ಇದ್ದೀನಿ, ಅವ್ರನ್ನ ಕಳಿಸ್ಬಿಟ್ಟು ಅವ್ರು ಬಂದ್ಬಿಟ್ಟು, ಆಂಟಿ ನೋಡಿ ಈ ಥರ ನೀವು ಮಾರಾಟ ಮಾಡಿದ್ರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ, ಹಿಟ್ ಆ್ಯಂಡ್ ರನ್ ಮಾಡ್ಬೋದು, ಮುಖಕ್ಕೆ ಆ್ಯಸಿಡ್ ಹಾಕ್ಬೋದು, ಈ ಥರ ಎಲ್ಲ ನನಗೆ ಒಂದು ಥ್ರೆಟ್ ಥ್ರೆಟನ್ ಮಾಡಿದ್ರು. ಈ ಥ್ರೆಟನ್ ಮಾಡಿದ್ಮೇಲೆ ನಾನು ಅವ್ರ ಮೇಲೇ ಕೆಂಗೇರಿ ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ದಾಖಲೆ ಮಾಡಿದೆ. ಅವ್ರ ಮೇಲೂ ಪಿ ಸಿ ಆರ್ ಕೇಸ್ನಲ್ಲಿ ಅವ್ರ ಹೆಸರನ್ನು ತಂದಿದ್ದೀವಿ. ಇದರಲ್ಲಿ ಬರೀ ನಾನೇನು ಕೊಟ್ಟಿದ್ದೀನೋ ನಿಮಗೆ five four double six of two thousand four ಒಂದೇ ಕೇಸಲ್ಲ, ಇನ್ನು P C R writ petition ಎಲ್ಲ ಇದೆ. ಅದರಲ್ಲಿ ಬಂದ್ಬಿಟ್ಟು ಅದು ರಾಜಕಾರಣಿಗಳ ಹೆಸರುಗಳು ಬಂದಿದೆ, ಈ ಎಮ್ ಎಲ್ ಸಿನಲ್ಲಿ ಅವರ ಹೆಸರುಗಳೆಲ್ಲ ಬಂದಿದೆ.
ಯಾರು ಮೇಡಮ್ ಹೇಳ್ಬಿಡಿ, ಸುಮ್ಮನೆ ಬರೀ ರಾಜಕಾರಣಿ ಅಂತೀರಿ.
ಹೇಳ್ಬಿಡಿ ಸುಮ್ಮನೆ ಯಾಕೆ?
ಅಲ್ಲ ಅಲ್ಲ ಹೇಳ್ತೀನಿ ಹೇಳ್ತೀನಿ ಯಾಕೆ ಗೊತ್ತೇ, ಇವಾಗ ಇವಾಗ ಹೇಳ್ಬೋದು, ಇಲ್ಲ ಇವಾಗ ಹೇಳ್ಬೋದು ತಕ್ಷಣ ನೀವು ಫಸ್ಟ್ ತಿಳ್ಕೊಳ್ಳಿ.
ಅಲ್ಲ, ನೀವು ಯಾವಾಗ ಮಾತಾಡಿದ್ರು ರಾಜಕಾರಣಿ ಅಂತ.
ಯಾಕೆ ಗೊತ್ತೇ, ಇವಾಗ ನಂಗೆ ತುಂಬಾ ಬೆದರಿಕೆ ಇದೆ. ಇವಾಗ ನನ್ಗೆ ಬಂದ್ಬಿಟ್ಟು ನಾ ತುಂಬಾ ಎಚ್ಚರಿಕೆ, ಏಕೆಂದ್ರೆ ಒಂಟಿ ಹೆಂಗಸು ನಾನು ಹೋರಾಡ್ತಿರೋದು.
ಮೇಡಮ್, ನಿಮ್ಮ ಹೆಸರು ಬಹಿರಂಗ ಪಡಿಸಿದ್ರೆ ನಿಮ್ ರಕ್ಷಣೆ ಜಾಸ್ತಿ ಸಿಗೋದು.
ಆಯ್ತು ವಿ ಆಯ್ತು ಹೇಳ್ಬಿಡ್ತೀನಿ ಬಿಡಿ, ಯಾಕೆಂದ್ರೆ ನೀವೆಲ್ಲ ಭರವಸೆ ಕೊಟ್ಟು ನೀವು ರಕ್ಷಣೆ ಕೊಡಬೇಕು ಅಂತ ನನ್ನ ಹತ್ರ
ನೀವು ಗುಪ್ತು
ಹೌದೌದು.
ಕೇಳ್ಕೊಂಡೆ.
ನೀವು ಸಮಗ್ರ ರಕ್ಷಣೆ
ಆಯ್ತು, ವಿ ಬಾಲಕೃಷ್ಣ ಅಂತ ಕನಕಾಪುರ ರೋಡ್ನಲ್ಲಿರೋದು, B J P M L C V Balakrishna. ಇವ್ರು ಏನ್ ಮಾಡಿದ್ರು ಅಂದ್ರೆ, ಇವರೇ ಖುದ್ದಾಗಿ ನನ್ನ ಮನೆಗೆ ಬಂದು ಅವರೇ ಬೆದರಿಕೆ ಹಾಕಿದ್ದು, ಕೇಸ್ ಹಾಕ್ಬೇಡಿ, ನಿಮ್ಗೆ ಹಿಟ್ ಅಂಡ್ ರನ್ ಮಾಡ್ತೀವಿ, ಆಮೇಲೆ ಆಸಿಡ್ ಹಾಕ್ತೀವಿ ಅಂತೆಲ್ಲ ಇವ್ರು ಅವ್ರ ಅಸಿಸ್ಟೆಂಟ್ ಕಳಿಸಿ ನಂಗೆ ಬೆದರಿಕೆ ಹಾಕಿದ್ದು. ಐದು ಲಕ್ಷ ಕೊಡಕ್ ಬಂದ್ರು ಚೆಕ್ಕು ನಾನು ರಿಜೆಕ್ಟ್ ಮಾಡ್ಬಿಟ್ಟೆ. ಇದಾದ ನಂತರ ಆಮೇಲೆ ಆಮೇಲೆ ನಂತರ ಗೊತ್ತು
ಆಯ್ತು. ಇನ್ನೊಂದಕ್ಕೆ ನಾಲ್ಕು ಜನ ಪ್ರಭಾವಿ ರಾಜಕಾರಣಿಗಳು ಯಾರು?
ನೋಡಿ, ಇದನ್ನ ಬಂದ್ಬಿಟ್ಟು ಅಸಂಪ್ಷನ್ ಇಂದ ನಾನು ಹೇಳಕ್ಕಾಗಲ್ಲ. ಯಾಕೆ ಗೊತ್ತಾ, ಈ ಕೇಸ್ನ ಏನ್ ಮಾಡ್ಬಿಟ್ಟಿದೆ ಅಂದ್ರೆ, ಇಲ್ಲ ಇಲ್ಲ ಒಂದ್ ನಿಮಿಷ ಹೇಳ್ ಅಲ್ಲ ಇಲ್ಲ ಒಂದ್ ನಿಮಿಷ ಹೇಳ್ತೀನಿ, ಈ ಕೇಸ್ನ ಇನ್ನೂ ದೃಢಪಡಿಸಿಲ್ಲ.
ಮೇಡಮ್, ನಾವು ಅಸಂಪ್ಷನ್ ಎಲ್ಲ ಬರೆಯೋದಿಲ್ಲ, ಬರೆಯಕ್ಕಾಗೋದಿಲ್ಲ. ಹೇಳ್ಬೇಕು ನೀವು.
ಇದೇನ್ ಮಾಡ್ಬಿಟ್ಟಿದ್ದಾರೆ ಗೊತ್ತೇ, ದೊಡ್ಡ ದೊಡ್ಡವರೇ ಸೇರ್ಕೊಂಡು ಕೇಸ್ನೆಲ್ಲ ಮುಚ್ಚುಮರೆ ಮಾಡ್ಬಿಟ್ಟಿದ್ದಾರೆ. ಸೊ ನಾನು ಇವಾಗ ಹೇಳ್ತಂದ್ರು ಅದು ನಾನು ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ ಅಲಿಗೇಷನ್ ಅಂದ್ಬಿಡ್ತಾರೆ. ಅದಕ್ಕೆ ಬೇಡಿ, ಅದನ್ನ ತಕ್ಷಣ ನಾನು ಇನ್ನೊಂದು ಅವಕಾಶ ಕೊಡಿ, ಅವ್ರ ಹೆಸರನ್ನೆಲ್ಲ ನಾವು ಸಿದ್ಧ ಅಂದ್ರೆ ಬ ಇದು ಮಾಡ್ಕೊಂತೀವಿ, ಕನ್ಫರ್ಮ್ ಮಾಡ್ಕೊಂಡು ಹೇಳ್ಬೇಕಾಗತ್ತೆ.
ಅಲ್ಲಲ್ಲ ಮೇಡಮ್, ಈಗ ವಿ ಬಾಲಕೃಷ್ಣ ಅಂತ ಎಂ ಎಲ್ ಸಿ ಅವ್ರು ಈಗಿಲ್ಲ, ಈಗ ಎಕ್ಸ್.
ಇಲ್ವಾ ಇವಾಗ? ಇಲ್ವಾ ಇದಾರೆ ಇವಾಗ?
ಎಲ್ಲಿದ್ದಾರೆ ಬಾಲಕೃಷ್ಣ ಅಂತ ಎಂ ಎಲ್ ಸಿ ಯಾರಿಲ್ಲ.
ಗೊತ್ತಿಲ್ಲ. V two thousand three V Balakrishna ಅಂತ ಹೇಳ್ತಾ ಇರೋದು, not now not now
ಅವಾಗಿದ್ರು ಅವಾಗಿದ್ರು ಈಗ ಎಕ್ಸ್.
ಇವಾಗ ಎಕ್ಸ್.
ನಾವು ಹೆಸರು ಕೇಳಿಲ್ಲ, ಬಾಲಕೃಷ್ಣ ಯಾರು?
ಅವ್ರದ್ದು ಹೆಸರು, ಅವ್ರ ಜೊತೆಗೆ ಅವ್ರಿಗೆ ಪ್ರಭಾವಿ ರಾಜಕಾರಣಿಗಳು ಕೂಡ ಕೈ ಜೋಡಿಸಿದ್ದಾರೆ ಅಂತ ಹೇಳಿದ್ದೀರಾ.
ಹೌದು,
ಆ ಪ್ರಭಾವಿ ರಾಜಕಾರಣಿಗಳು ಈಗ ಚಾಲ್ತಿಯಲ್ಲಿ ಇರ್ಬೋದು. ಹಾಗಾಗಿ ನೀವು ಅಂತರ ಹೆಸರನ್ನ ನೀವು ಪ್ರಸ್ತುತಪಡಿಸಿ.
ದಯವಿಟ್ಟು ದಯವಿಟ್ಟು ಒಂದ್ ನಿಮಿಷ ಮಾಡ್ತೀನಿ. ಯಾಕೊತ್ತೆ ಇವಾಗ ನಾನು ಬಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡೆ, ನಾನು ಸುಮ್ಮನೆ ಅಲಿಗೇಷನ್ ತರ ಮಾಡಂಗಿಲ್ಲ. ನಂಗೆ ಸ್ವಲ್ಪ ಅವಕಾಶ ಕೊಡಿ, ಅದನ್ನ ನಾನೆಲ್ಲ ಅದು ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಖಂಡಿತವಾಗ್ಲೂ ಬಹಿರಂಗಪಡಿಸ್ತೀನಿ. ಯಾಕೆಂದ್ರೆ ಇವಾಗ ಏನಕ್ಕೆ ನಾನು ಇಷ್ಟೆಲ್ಲ ನಾನು ಪ್ರೆಸ್ ಮೀಟ್ ಕರೆದು ಕನ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದ್ರೆ, ಇವಾಗ ಬಂದ್ಬಿಟ್ಟು ನಮ್ಮ ತಂದೆ ಜಾಗದ ಮೇಲೆ ಕಣ್ಣಿಟ್ಟಿದ್ದಾರೆ. ಇಷ್ಟೊಂದು ನಾನೇನ್ ಮಾಡಿದೆ ಅಂದ್ರೆ, ನಮ್ ಕೇಸ್ನಲ್ಲಿ ಇವಾಗ ಗೆಲ್ತಾ ಬರ್ತಾ ಇದ್ದೀನಿ ನಾನು. ಯಾಕಂದ್ರೆ ಇವಾಗ ಕೇಸ್ನಲ್ಲಿ ನನ್ನ ಕಡೆ ಸ್ಟ್ರಾಂಗ್ ಆಗಿದೆ. ನಂದೇನು ಒಂದು ಉದ್ದೇಶ ಅಂದ್ರೆ, ಆ ಜಾಗ ತಗೊಂಡು ಮಾರಾಟ ಮಾಡ್ಬಿಟ್ಟು ಶೋಕಿ ಮಾಡೋದು ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಕೆಲವು ಜನ ನಂಗೆ ತುಂಬಾ ಅವಮಾನ ಮಾಡಿ, ಅಂದ್ರೆ ನಾನ್ ಯಾವ್ದಾದ್ರು ವಿಡಿಯೋ ಅಂದ್ರೆ ನಂದು ಯೂಟ್ಯೂಬ್ ಇರ್ಬೋದು ಅಥವಾ ಮಾಧ್ಯಮದ ಮುಖಾಂತರ ಹೋದ್ರು ಅವ್ರು ಹೇಳ್ತಾ ಇದಾರೆ ಹಣಕ್ಕೋಸ್ಕರ ಅಂತ. ದಯವಿಟ್ಟು ಅದು ತಪ್ಪಾಗಿ ತಿಳ್ಕೊಬಿಡಿ, ಹಣಕ್ಕೋಸ್ಕರ ಅಲ್ಲ. ನಮ್ ತಂದೆ ಜಾಗ ಉಳಿಸ್ಕೋಬೇಕು, ಅವ್ರ ಹೆಸರಲ್ಲಿ ಒಂದು ಮೆಮೋರಿಯಲ್ ಕಟ್ಟಿ ಅಂದ್ರೆ ಏನಾರು ಮಾಡ್ಬೋದು ನಾನು. ಅದಕ್ಕೆ ನನ್ಗೆ ಜಾಯಿಂಟ್ ವೆಂಚರ್ ಅಲ್ಲಿ ಯಾರನ್ನಾರು ಕರೆಸ್ತೀನಿ, ಏನಾರು ಮಾಡ್ಬೋದು, ಅವರು ಅವ್ರ ಬಗ್ಗೆ ಒಂದು ಥಿಯೇಟ್ರೇ ಕಟ್ಸ್ಬೋದು. ಒಟ್ಟಲ್ಲಿ ಅವ್ರ ಹೆಸರಲ್ಲಿ ಬಾಲಕೃಷ್ಣ ಅನ್ನೋದೊಂದಲ್ಲಿ ಆ ಜಾಗದಲ್ಲಿ ಮಾಡ್ಬೇಕು ಅಂತ ಒಂದೇ ಉದ್ದೇಶದಲ್ಲಿ ಇಪ್ಪತ್ತೆರಡು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಈ ಕೇಸ್ನ ನನ್ಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಅಂತ ನಿಮ್ಗೆಲ್ಲ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ.